ಸ್ವಾಗತವನ್ನು ಬಯಸ್ತಾ ಅವರೆಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ನಮ್ಮ ಕಾರ್ಯಚಟುವಟಿಕೆಗಳನ್ನ ತಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ತಮ್ಮ ಮುಖಾಂತರ ನಮ್ಮ ಅಭ್ಯರ್ಥಿಗಳ ಪ್ರಚಾರ ಕಾರ್ಯವು ಕೂಡ ಸಹಕಾರವನ್ನು ಮಾಡಬೇಕು. ಈ ದೇಶವನ್ನು ಕಟ್ತಕ್ಕಂಥ, ಈ ನಾಡನ್ನು ಕಟ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಲೋಕಸಭೆಯ ಚುನಾವಣೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಚುನಾವಣೆ. ಈ ರಾಷ್ಟ್ರದ ನಾಯಕತ್ವವನ್ನು ನಿರ್ಧಾರ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ರಾಷ್ಟ್ರವನ್ನು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ನೇತಾರರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಒಂದು ಸಂಕಲ್ಪ ಇದೆ, 400ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಗೆಲ್ಲಬೇಕು. ಅದರ ಮುಖಾಂತರ ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲೇ ದೊಡ್ಡದಾಗಿರ್ತಕ್ಕಂಥ ಪಕ್ಷ ಆಗಿ ಹೊರಹೊಮ್ಮತಕ್ಕ ಈ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರು, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸಾಕಷ್ಟು 30 ವರ್ಷಗಳಿಗಿಂತ ಹೆಚ್ಚು ಶಾಸಕರಾಗಿ, ಮುಖ್ಯಮಂತ್ರಿಗಳಾಗಿ ಅನೇಕ ಜವಾಬ್ದಾರಿಯನ್ನ ನಿಭಾಯಿಸಿರ್ತಕ್ಕಂಥ ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಸಾಹೇಬ್ರವರನ್ನ ಅತ್ಯಂತ ಹೆಚ್ಚು ಬಹುಮತದಿಂದ ಆಯ್ಕೆ ಮಾಡಿ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಮಾಧ್ಯಮದ ಮುಖಾಂತರ ಈ ಸಂದರ್ಭದಲ್ಲಿ ಮಾಡಿಕೊಂಡು ಅನೇಕ ಹಿರಿಯರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತನಾಡಲಾರದೆ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ಧನ್ಯವಾದಗಳು ಹನುಮಂತಣ್ಣ ನಿರಾಣಿ ಅವರಿಗೆ. ಈ ಕಾರ್ಯಾಲಯದ ಉದ್ಘಾಟನೆಯನ್ನು ಎಲ್ಲ ಮುಖಂಡರು ಮಾಡ್ಬೇಕಂತ ವಿನಂತಿಸಿಕೊಳ್ಳಿ ಜ್ಯೋತಿ ಬೆಳಗೋದ್ರ ಮುಖಾಂತರ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ.
ಜೈ ಶ್ರೀರಾಮ್.
ಪುಷ್ಪಾರ್ಚನೆ ಮಾಡ್ಬೇಕಂತೇಳಿ ಗಣ್ಯ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು ಸರ್. ಉಜ್ವಲ ಬಡವಣೆಚ್ಚಿ ಅವರು ವೇದಿಕೆಯನ್ನು ಅಲಂಕರಿಸಲಿಕ್ಕೆ ವಿನಂತಿ.
ಮಹಾಪೌರರಂತ ಸುನೀಲ್ ಕಾಂಬ್ಳೆ ಅವರೇ, ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ ಅವರೇ, ಇನ್ನೊಬ್ಬ ಹಿರಿಯ ಮುಖಂಡರು ಮಾಜಿ ಶಾಸಕರು ಸಂಜಯ್ ಪಾಟೀಲ್ ಅವರೇ, ಹಿಂದಿನ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾದಂಥ ಮಹಾಂತೇಶ್ ಕವಟಗಿಮಠ ಅವರೇ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಲೋಕಸಭಾ ಉಸ್ತುವಾರಿಗಳಂತ ಮಾನ್ಯ ಹನುಮಂತ ನಿರಾಣಿ ಅವರೇ, ಮುಖಂಡರಾದಂಥ ಶಂಕರಗೌಡ ಪಾಟೀಲ್ ಅವರೇ, ದೇಶಪಾಂಡೆ ಅವರೇ ಮತ್ತು ಇನ್ನಿತರ ಎಲ್ಲ ಮತ್ತು ಕೆಎಲ್ಇ ಸೊಸೈಟಿಯ ಚೇರ್ಮನ್ರು, ರಾಜ್ಯಸಭಾ ಹಿಂದಿನ ಸದಸ್ಯರು, ಹಿರಿಯ ಮುಖಂಡರಂತ ಪ್ರಭಾಕರ್ ಕೋರೆ ಅವರೇ, ಹಿರಿಯ ಮುಖಂಡರಂತ ಹರಪುಡಿ ಅವರೇ ಮತ್ತು ಡೆಪ್ಯೂಟಿ ಮೇಯರು ಆನಂದ್ ಅವರೇ ಮತ್ತು ಇನ್ನಿತರ ಎಲ್ಲ ಮುಖಂಡರು ಇಲ್ಲಿ ಸೇರಿದಂತ ಯಾವತ್ತು ನನ್ನ ಆತ್ಮೀಯ ಕಾರ್ಯಕರ್ತ ಅಭಿಮಾನಿ ಬಂಧುಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಹಳ ಹೆಚ್ಚಿನ ಪರಿಣಾಮಕಾರಿಯಾಗಿ ಚುನಾವಣೆ ಕ್ಯಾಂಪೇನ್ ನಡೀತಾ ಇದೆ. ಈಗಾಗಲೇ ನಾನು ಆಲ್ಮೋಸ್ಟ್ ಒಂದು ರೌಂಡ್ ಮುಗಿಸಿ ಎರಡನೇ ರೌಂಡು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ಸವದತ್ತಿ ಭಾಗಕ್ಕೆ ಹೋಗಿದ್ದೆ, ಮೊನ್ನೆ ಬೆಳಗಾವಿ ಗ್ರಾಮಾಂತರಕ್ಕೆ ಹೋಗಿದ್ದೆ. ಇವತ್ತು ಇಡೀ ದಿವಸ ದಕ್ಷಿಣ ಬೆಳಗಾವಿ ಕ್ಷೇತ್ರದಲ್ಲಿ ನನ್ನ ಸಭೆಗಳು ಇದ್ದಾವೆ. ನಾಳೆ ನಾಡ್ದ ಮತ್ತೆ ನಾಳೆ ಬೆಳಗಾವಿ ಗ್ರಾಮಾಂತರದ ಸಮಾವೇಶ ಮತ್ತು ಸಾಯಂಕಾಲ 5 ಗಂಟೆಗೆ ಮುಡವಳ್ಳಿಯಲ್ಲಿ ಸವದತ್ತಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಬೃಹತ್ವಾದಂಥ ಸಮಾವೇಶ ಮಾಡ್ತಾ ಇದ್ದಾರೆ. ಗೋಕಾಕ ಅರಬಾವಿಯಲ್ಲಿ ಈಗಾಗಲೇ ಸಮಾವೇಶಗಳು ಆಗಿದ್ದಾವೆ. ಈ ರೀತಿ ಮತ್ತು ಬೆಳಿಗ್ಗೆ ಚಾಯ್ ಪೇ ಚರ್ಚಾ ಆ ಕಾರ್ಯಕ್ರಮದ ಮುಖಾಂತರ ಇವತ್ತು ಬಹಳ ಒಂದು ನಾಗರಿಕರನ್ನ ಭೇಟಿಯಾಗುವಂಥದ್ದು, ಬಹಳ ಒಂದು ಪರಿಣಾಮಕಾರಿಯಾದಂಥ ಒಂದು ಕಾರ್ಯಕ್ರಮ ಪ್ರತಿ ದಿವಸ ಬೆಳಗ್ಗೆ ನಡೀತಾ ಇದೆ. ಹೀಗಾಗಿ ಏನೊಂದು ಚುನಾವಣಾ ಪ್ರಚಾರದಲ್ಲಿ ಯಾವ ರೀತಿ ಹೆಜ್ಜೆಗಳು ಇಡಬೇಕೋ ಆ ಹೆಜ್ಜೆಗಳನ್ನು ಇಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಮಾಧ್ಯಮದ ಒಂದು ವಿಭಾಗ ಇಲ್ಲೇನೋ ಒಂದು ಪ್ರಾರಂಭ ಆಗಿದೆ. ಇದು ಚುನಾವಣಾ ಸಂದರ್ಭದಲ್ಲಿ ಇದೊಂದು ಮಹತ್ವದ ಒಂದು ಹೆಜ್ಜೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತು ನಾವೇನು ಸಭೆ ಸಮಾರಂಭಗಳನ್ನು ಮಾಡಿದಾಗಲೂ ಅದರ ಒಂದು ಸುದ್ದಿ, ಅದರ ಒಂದು ಮಾಹಿತಿ ಇವತ್ತು ಮಹಾಜನತೆಗೆ ಹೋಗ್ಬೇಕು. ನಾವು ಇವತ್ತು ಯಾವುದೋ ಸೌದತ್ತಿಗೆ ಹೋದ್ರೆ ಸೌದತ್ತಿ ಭಾಗದ ಜನರಿಗೆ ನಾವು ಹೋಗಿರ್ತೀವಿ. ಬೆಳಗಾವಿ ಗ್ರಾಮಾಂತರಕ್ಕೆ ಹೋದಾಗ ಬೆಳಗಾವಿ ಗ್ರಾಮಾಂತರ ಅಲ್ಲಿ ಜನರಿಗೆ ಸುದ್ದಿ ಇರ್ತದೆ. ಆದ್ರೆ ಅಲ್ಲಿ ಒಂದು ಸಭೆ ಆದ್ರೆ, ಅಲ್ಲಿ ಒಂದು ಸಮಾವೇಶ ಆದ್ರೆ ಅದು ಇಡೀ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನರಿಗೆ, ಮತದಾರರಿಗೆ ತಲುಪಬೇಕಂದ್ರೆ ಅದರ ಮಾಧ್ಯಮವೇ ಒಂದು ಅದರ ತಲುಪುವಂತ ಒಂದು ಯಂತ್ರ, ಒಂದು ಅದಕ್ಕೊಂದು ಪೂರಕವಾದಂಥ ಒಂದು ಕೆಲಸ ಮಾಡುವಂಥದ್ದು ಮಾಧ್ಯಮ. ಅದು ಇಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು ಮತ್ತು ಪ್ರಿಂಟ್ ಮಾಧ್ಯಮ ಇರ್ಬೋದು, ಅದರ ಜೊತೆಗೆ ಏನೊಂದು ಯೂಟ್ಯೂಬ್ ಚಾನಲ್ಸ್ ಇರ್ಬೋದು. ಇದರ ಮುಖಾಂತರ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಧ್ಯಮದ ಒಂದು ಪ್ರಭಾವ ಇದೆ, ಪರಿಣಾಮಕಾರಿಯಾದಂಥ ಮಾಧ್ಯಮದ ಒಂದು ಶಕ್ತಿ ಇದೆ. ಹೀಗಾಗಿ ಮತದಾರರು ಮತ್ತು ನಮ್ಮ ಮಧ್ಯದಲ್ಲಿ ಪಕ್ಷ ಮತ್ತು ಸ್ಪರ್ಧಿ ಮಾಡುವಂಥ ನವೀನ ಅಭ್ಯರ್ಥಿಗಳಿದ್ದಾರೆ. ಇದರ ನಡುವೆ ಕೊಂಡಿ ಇರುವಂಥದ್ದು ಮಾಧ್ಯಮದ ಒಂದು ಪ್ರಮುಖವಾದಂಥ ಜವಾಬ್ದಾರಿ. ಅದು ಪರಿಣಾಮಕಾರಿಯಾಗಿ ಕೆಲಸ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಾಧ್ಯಮಕ್ಕೆ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಕೊಡುವಂಥದ್ದು ಮತ್ತು ಎಲ್ಲೆಲ್ಲಿ ಕ್ಯಾಂಪೇನ್ ನಡೀತಾ ಅದ್ರ ಬಗ್ಗೆ ಹೆಚ್ಚಿನ ರೀತಿ ಪರಿಣಾಮಕಾರಿ ಕೆಲಸ ಕಾರ್ಯಗಳು ಮಾಡುವಂಥದ್ದು, ಮಾಧ್ಯಮದ ಎಲ್ಲ ವಿಚಾರ ತಿಳಿಸುವಂಥದ್ದು. ಇದಕ್ಕೆ ಇವತ್ತು ಇಲ್ಲಿ ಮಾಧ್ಯಮ ಕೇಂದ್ರ ಅನ್ನುವಂಥದ್ದನ್ನು ಇವತ್ತು ಪ್ರಾರಂಭ ಮಾಡಿ ಇದರ ಮುಖಾಂತರ ಇವತ್ತು ಹಲವಾರು ವಿಚಾರಗಳನ್ನ ಹಂಚಿಕೊಳ್ಳುವಂಥದ್ದು ಆಗಲಿ ಸಾಧ್ಯತೆ. ಇವತ್ತು ಎಲ್ಲ ಮುಖಂಡರು ಇವತ್ತು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮೆಲ್ಲ ನಾಯಕರು, ಜಿಲ್ಲಾ ನಾಯಕರು, ಅಲ್ಲಿದ್ದಂಥ ಬೂತ್ ಮಟ್ಟದ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸಹಕಾರ ಕೊಟ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಕ್ಯಾಂಪೇನ್ದಲ್ಲಿ ತೊಡಗಿದ್ದಾರೆ. ಮತ್ತು ನನಗೆ ವಿಶ್ವಾಸ ಇದೆ, ಈ ಚುನಾವಣೆಯಲ್ಲಿ 100ಕ್ಕೆ 100ರಷ್ಟು ಭಾರತೀಯ ಜನತಾ ಪಾರ್ಟಿ ಗೆದ್ದು ಬರ್ತದೆ ಮತ್ತು ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂಥದ್ದು ನಿಶ್ಚಿತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ಕೆಲಸ ಕಾರ್ಯ ನಡೀತದೆ. ಮತ್ತು ನಾನು ನಾಮಪತ್ರ ಸಲ್ಲಿಕೆ 17ನೇ ತಾರೀಕಿಗೆ ಬೆಳಿಗ್ಗೆ 10:30ರಿಂದ ಮೆರವಣಿಗೆ ಮುಖಾಂತರ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದೆ. ಅದು ಎಲ್ಲಿಂದ ಪ್ರಾರಂಭ ಆಗ್ತದೆ ಇಲ್ಲ ನಾಳೆ ನಾಡ್ದು ಅದ್ರ ಮಾಹಿತಿಯನ್ನು ನಾವು ಕೊಡ್ತೇವೆ. ಅದಾದಮೇಲೆ ಅವತ್ತು ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಮತದಾರರು ಎಲ್ಲರೂ ಆ ಒಂದು ಕಾರ್ಯಕ್ರಮ ಬರಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ತೀನಿ. ಇದೇ ತಿಂಗಳ 17ನೇ ತಾರೀಕಿಗೆ ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡಿ, ಮಾಧ್ಯಮದ ಮಿತ್ರರು ಸಹಿತ ಇಲ್ಲಿವರೆಗೂ ಎಲ್ಲಾ ರೀತಿ ಈ ಚುನಾವಣೆಯಲ್ಲಿ ಈ ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಮತ್ತು ಜನರಿಗೆ ನಮ್ಮ ವಿಚಾರ ತಿಳಿಸ್ಲಿಕ್ಕೆ ಎಲ್ಲಾ ರೀತಿ ಸಹಾಯ ಸಹಕಾರವನ್ನ ನಮ್ಮ ಮಾಧ್ಯಮದ ಮಿತ್ರರು ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ನಾನು ವಿಶೇಷವಾದಂತಹ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿಯಾದ ಸಹಕಾರ ಎಲ್ಲ ಸಂದರ್ಭದಲ್ಲಿ ಇರಲಿ ಮತ್ತು ನಿಮ್ಮ ಮುಖಾಂತರ ಈ ಬೆಳಗಾವಿ ಮಹಾಜನತೆಗೆ ನಾನು ವಿನಂತಿ ಮಾಡುವಂತದ್ದು, ದಯವಿಟ್ಟು ಕಮಲ ಚಿಹ್ನೆ ಮತವನ್ನು ಕೊಡುವಂತದ್ದು ಮತ್ತು ಅದರ ಮುಖಾಂತರ ನಮಗೆ ಆಶೀರ್ವಾದ ಮಾಡಿ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನ ನಾನು ಜನತೆಯಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ನರೇಂದ್ರ ಮೋದಿಜಿಯವರನ್ನ ಈ ಒಂದು ಬೆಳಗಾವಿಯ ಒಂದು ಕ್ಯಾಂಪೇನ್ ಸಂದರ್ಭದಲ್ಲಿ, ಪ್ರಚಾರ ಸಂದರ್ಭದಲ್ಲಿ ಅವ್ರ ಮುಖಾಂತರ ರ್ಯಾಲಿ, ಪಬ್ಲಿಕ್ ಅಡ್ರೆಸ್ ಮಾಡುವಂಥದ್ದು, ಅದು ಕರೆಸುವಂತದ್ ಬಗ್ಗೆ ನಾವು ದೆಹಲಿಯ ನಾಯಕರ ಜೊತೆ ಮಾತಾಡಿದ್ದೇನೆ, ರಾಜ್ಯದ ನಾಯಕರ ಜೊತೆ ಮಾತಾಡಿದ್ದೇನೆ. ಆ ಅವಕಾಶ ದೊರೀಬಹುದು ಅನ್ನುವಂತ ಒಂದು ಭರವಸೆ ನನಗಿದೆ ಅನ್ನುವಂತ ಮಾತನ್ನು ಹೇಳ್ತೀನಿ. ಇವರ ಜೊತೆಗೆ ಯೋಗಿ ಆದಿತ್ಯನಾಥ್ ಅವರು ರ್ಯಾಲಿ ಮಾಡ್ಬೇಕನ್ನುವಂಥದ್ದು ಮತ್ತು ದೇವೇಂದ್ರ ಫಡ್ನವೀಸ್ ಇರ್ಬೋದು, ಶಿಂದೆ ಅವರು ಇರ್ಬೋದು, ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಮತ್ತು ನಮ್ಮ ಗೋವಾದ ಮುಖ್ಯಮಂತ್ರಿ ಸಾಮಂತ್ ಅವರು ಇರ್ಬೋದು, ಅದೇ ರೀತಿ ನಿತಿನ್ ಗಡ್ಕರಿ ಅವರು, ಇವರೆಲ್ಲರನ್ನೂ ಕರೆಸ್ಬೇಕನ್ನುವಂತ ಒಂದು ಅಭಿಲಾಷೆ ಇದೆ. ಅದಕ್ಕಾಗಿ ಪೂರಕವಾದಂತ ಕೆಲಸವನ್ನು ಮಾಡ್ತೀವಿ. ಮತ್ತು ಯಡಿಯೂರಪ್ಪನವರು ಸಹಿತ ಈಗಾಗಲೇ ಬಂದು ಹೋಗಿದ್ದಾರೆ ಮತ್ತು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅವರಿಗೂ ಸಹಿತ ಬರ್ಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ. ಇನ್ನೂ ರಾಜ್ಯದ ಹಲವಾರು ನಾಯಕರು ಬರೋರಿದ್ದಾರೆ. ಹೀಗಾಗಿ ಬಹಳ ಒಂದು ಒಳ್ಳೆ ರೆಸ್ಪಾನ್ಸ್ ನನಗೆ, ನಾನು ಎಲ್ಲೆಲ್ಲಿ ಹೋಗ್ತೀನಿ, ಪ್ರವಾಸ ಮಾಡ್ತೀನಿ, ಜನತೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಒಳ್ಳೆ ಸ್ಪಂದನೆ ಸಿಕ್ಕಿದೆ. ಹೀಗಾಗಿ ಆ ಎಲ್ಲರ ಬೆಂಬಲವನ್ನು ತೆಗೆದುಕೊಂಡು ಇವತ್ತು ನಿಮ್ಮ ಆಶೀರ್ವಾದ ತೆಗೆದುಕೊಂಡು ಇವತ್ತು ಈ ಒಂದು ಚುನಾವಣೆಯಲ್ಲಿ ಜಯಶಾಲ ಆಗ್ತೀನಿ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಮತ್ತೊಮ್ಮೆ ಎಲ್ಲ ಮಾಧ್ಯಮ ಮಿತ್ರರು ಎಲ್ಲರಿಗೂ ಸಹಿತ ನಾನು ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಧನ್ಯವಾದಗಳು ಸರ್. ವಂದನಾರ್ಪಣೆಯನ್ನು ಮಹಾನಗರ ಪ್ರಧಾನ ಕಾರ್ಯದರ್ಶಿಗಳಾದಂತ ಹಿರಿಯ ಕೋತೆಯವರು ನಡೆಸಿಕೊಡ್ಬೇಕಂತ ವಿನಂತಿ.
ಬೆಳಗಾವಿ ಲೋಕಸಭಾ ಕ್ಷೇತ್ರದ ಮಾಧ್ಯಮ ಕಾರ್ಯಾಲಯ ಉದ್ಘಾಟನೆಗೆ ಆಗಮಿಸಿದ ಶ್ರೀ ಲೋಕಸಭಾ ಅಭ್ಯರ್ಥಿಯಾದಂತಹ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ ವಂದನೆಗಳು. ಅದೇ ರೀತಿ ರಾಜ್ಯಸಭಾ ಮಾಜಿ ಸದಸ್ಯರಂತ ಪ್ರಭಾಕರ್ ಕೋರೆ ಅವರಿಗೂ ವಂದನೆಗಳು. ಅದೇ ರೀತಿ ರಾಜ್ಯ ಉಪಾಧ್ಯಕ್ಷರಾದಂತಹ ಅನಿಲ್ ಬೆನಕೆ ಅವರಿಗೂ ವಂದನೆಗಳು. ಅದೇ ರೀತಿ ಮಂದೇಶನ ಕೋಟೆ ಅವರಿಗೂ ವಂದನೆಗಳು. ವೇದಿಕೆ ಮೇಲಿದ್ದಂತ ಎಲ್ಲರಿಗೂ ವಂದನೆಗಳು. ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ವಂದನೆಗಳು. ನಮ್ಮ ಕಾರ್ಯಕರ್ತರು ಬಂದಂತ ಎಲ್ಲರಿಗೂ ವಂದನೆಗಳು ಅಂತ ಇಲ್ಲಿ.
ಈ ಕಡೆ ಬನ್ನಿ,
ಯುವ ಭಾರತದೊಂದು ಕಂಟೆಂಟ್ ಕೊಟ್ಟಿರ್ತೀವಿ, ಅದನ್ನೊಂದು ಇಟ್ಕೋಬೋದು.
ಬೇಡ, ಈಗ ಬೇಡ, ಇಲ್ಲ.
ಮಾನ್ಯ ಲೋಕಸಭಾ ಸದಸ್ಯರಾದ ಜಗದೀಶ್ ಶೆಟ್ಟರ್ ಸಾಹೇಬರು ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿ.
ಆತ್ಮೀಯ ಮಾಧ್ಯಮದ ಮಿತ್ರರೇ, ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಲೋಕಸಭೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚುನಾವಣೆ ಕ್ಯಾಂಪೇನ್ ನಡೀತಾ ಇದೆ. ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಕ್ಕೂ ನಾನು ಹೋಗಿ ಬಂದಿದ್ದೇನೆ. ಎರಡನೇ ರೌಂಡ್ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಮಾಧ್ಯಮ ಕೇಂದ್ರ ಅದನ್ನು ಪ್ರಾರಂಭ ಮಾಡುವಂತದ್ ಬಗ್ಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ಅಧಿಕೃತವಾಗಿ ಮಾಧ್ಯಮ ಕೇಂದ್ರ ಅಂತ ನಾವು ಮಾಡಿರ್ಬೋದು, ಆದ್ರೆ ಈಗಾಗಲೇ ಮಾಧ್ಯಮದ ಜೊತೆ ಸಂಪರ್ಕ ಮತ್ತು ಸಂವಾದನ ಚರ್ಚೆ ಇವೆಲ್ಲ ನಡೀತಾ ಇದೆ. ಹೀಗಾಗಿ ಮತ್ತು ಇಲ್ಲಿಯವರೆಗೆ ಆದಂತ ಕ್ಯಾಂಪೇನ್ದಲ್ಲಿ ನಮ್ಮ ಮಾಧ್ಯಮ ರಂಗದವರು ಜೊತೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಬಗ್ಗೆ ಮತ್ತು ಇನ್ನಿತರ ನಾಯಕರ ಬಗ್ಗೆ ನಮ್ಮ ಯಾವ್ಯಾವ ಇವತ್ತು ಕಾರ್ಯಕ್ರಮ ಮಾಡಿದ್ದೇವೆ ಅದೆಲ್ಲವನ್ನೂ ಸಹಿತ ಪರಿಣಾಮಕಾರಿಯಾಗಿ ಜನತೆಯ ಮುಂದೆ ಇಡುವಂತ ಕೆಲಸವನ್ನು ಮಾಧ್ಯಮದವರು ಈಗಾಗಲೇ ಮಾಡಿದ್ದಾರೆ ಮತ್ತು ಒಳ್ಳೆಯ ರೀತಿಯಂತ ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ಮಾಧ್ಯಮದವರಿಗೂ ಸಹಿತ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಭಿನಂದನೆ ನಾನು ಸಲ್ಲಿಸ್ತೇನೆ. ಮತ್ತು ಬರುವಂತ ದಿವಸಗಳು ಸಹಿತ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆಗೆ ದಯವಿಟ್ಟು ಇವತ್ತು ನಮ್ಮ ಕ್ಯಾಂಪೇನ್ ಬಗ್ಗೆ, ಪ್ರಚಾರದ ಕಾರ್ಯಕ್ರಮದ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಂತ ಸಹಕಾರ ಕೊಡಬೇಕು, ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಪ್ರಚಾರ ಮಾಡಲಿಕ್ಕೆ ಎಲ್ಲ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನ ವಿನಂತಿನೂ ಮಾಧ್ಯಮದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಮತ್ತು ಇವತ್ತಿನ ಸ್ಥಿತಿಯಲ್ಲಿ ನಾನು ಹೇಳೋದಾದ್ರೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಜನಬೆಂಬಲ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನಂಗೆ ಸಿಗ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಸಿಗ್ತಾ ಇದೆ. ಮತ್ತು ಎಲ್ಲಾ ಕಡೆ ಹೋದಲ್ಲಿ ಒಂದು ಮಾತ್ರ ಜನತೆ ಹೇಳ್ತಾ ಇರುವಂತದ್ದು, ಮತದಾರರು ಹೇಳ್ತಾ ಇರುವಂತದ್ದು, ನರೇಂದ್ರ ಮೋದಿಯವರು ಇವತ್ತು ಅವರ ನೇತೃತ್ವ ದೇಶಕ್ಕೆ ಅಗತ್ಯ ಇದೆ. ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂತದ್ರ ಬಗ್ಗೆ ನಾವು ಮತ ಕೊಡ್ತೀವಿ, ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನುವಂಥದ್ದು ಸ್ಪಷ್ಟವಾಗಿ ಎಲ್ಲ ಕಡೆ ಜನತೆಯ ಅಭಿಪ್ರಾಯ ಇದೆ. ಅಲ್ಲಿ ದಯವಿಟ್ಟು ಹಿಂದೆ ಮಾತಾಡಬೇಡ್ರಿ.
ಹಿಂದ್ಗಡೆ ಯಾರು ಮಾತಾಡೋದು ದಯವಿಟ್ಟು.
ಆ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ ಮತ್ತು ಎಲ್ಲೆಲ್ಲಿ ಸಮಾವೇಶ ಮಾಡಿದ್ದೀವಿ, ಎಲ್ಲ ಕಡೆ ಸಕ್ಸಸ್ಫುಲ್ ಆಗಿದೆ. ಗೋಕಾಕದಲ್ಲಿ ಸಮಾವೇಶ ಮಾಡಿದ್ವಿ, ಅರಬಾವಿ ಸಕ್ಸಸ್ಫುಲ್ ಆಗಿದೆ. ಮತ್ತು ನಾಳೆ ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಸಾಯಂಕಾಲ ಸೌದತ್ತಿಯಲ್ಲಿ ಮಾಡ್ತಾ ಇದ್ದೇವೆ. ಸೌದತ್ತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಆಗುವಂತ ನೀನು, ಯಾಕಂದ್ರೆ ಸೌದತ್ತಿ ಭಾಗದಲ್ಲಿ ನಾವು ಪ್ರವಾಸ ಮಾಡಿದ್ದೆ. 2 ಡೇಸ್ ಬ್ಯಾಕ್ ನಾವು ಬೆಳಗಾವಿ ಗ್ರಾಮಾಂತರದಲ್ಲಿ.